ಕರ್ನಾಟಕ ಇವತ್ತು ಪ್ರಪಂಚದಲ್ಲೇ ವಿಶೇಷವಾಗಿ ಬೆಂಗಳೂರು ಹೆಸರು ಗಳಿಸಲಿಕ್ಕೆ ಬಹಳ ಹಿಂದಿನಿಂದ ಪೂಜ್ಯ ಕರಿಯಪ್ಪನವರಂತ ದೂರದೃಷ್ಟಿ ಇರ್ತಕ್ಕಂಥ ವ್ಯಕ್ತಿಗಳಿಂದ ಇದು ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಎಲ್ಲ ಇಡೀ ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಸರ್ಕಾರಿ ಸಂಸ್ಥೆಗಳು ಬಹಳ ಹಿಂದಿನಿಂದ ಪ್ರಾರಂಭ ಆಗಿದೆ. ಆದರೆ ಕರ್ನಾಟಕ ಬಹಳ ವಿಶಿಷ್ಟವಾದಂತಹ ಸ್ಥಾನ ಸ್ವಾತಂತ್ರ್ಯ ಪೂರ್ವದಲ್ಲೂ ಮತ್ತು ಸ್ವತಂತ್ರ ನಂತರ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಸಂಸ್ಥೆಗಳು ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, IIM ಇರ್ಬೋದು, ಬೇರೆ ಬೇರೆ ದೊಡ್ಡ ಪಬ್ಲಿಕ್ ಎಂಟರ್ಪ್ರೈಸಸ್ ಇವತ್ತು ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದ್ದು ಬಹುಶಃ ಇವೆಲ್ಲದಕ್ಕೂ ಒಂದು ರೀತಿಯಾದಂತಹ ಉತ್ತೇಜನ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಆ ದಾರಿಯಲ್ಲಿ ನಡೀತಕ್ಕಂಥದ್ದಕ್ಕೆ ಬಹುಶಃ ಅವಕಾಶ ಆಯಿತು ಅಂತ ನಾನು ಭಾವಿಸ್ತೇನೆ. ದೊಡ್ಡ ಮಟ್ಟದಲ್ಲಿ ಖಾಸಗಿ ಮತ್ತು ಈ ರೀತಿ ಅನುದಾನಿತ ಸಂಸ್ಥೆಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಕಾರಣದಿಂದ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭಾನ್ವಿತ ಬಡ ಮಕ್ಕಳು ಇವತ್ತು ಈ ಒಂದು ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸವನ್ನ ಪಡೆದು ಇಡೀ ದೇಶ ಮತ್ತು ಪ್ರಪಂಚದಲ್ಲಿ ಹೆಸರು ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಯಿತು. ಬಹುಶಃ ಇಂತಹ ಒಂದು ದೂರದೃಷ್ಟಿ ಉಳ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಸದಾ ನೆನೆಸ್ಕೋಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ತಮ್ಮ ಜೀವನವನ್ನ ಒಂದು ವಿದ್ಯಾ ಕ್ಷೇತ್ರಕ್ಕೆ ಒಂದು ಮುಡುಪಾಗಿಟ್ಟಿರ್ತಕ್ಕಂಥವರು ಬಹುಶಃ ಬೆರಳೆಣಿಕೆ ಎಷ್ಟು ಜನ ನಾವು ನೋಡ್ತಾ ಇದ್ದೀವಿ. ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ನಮ್ಮ ಮುಂದೆ ನೋಡ್ತಾ ಇದ್ದೀವಿ. ಇವತ್ತಿಲ್ಲೇ ಕನಕಪುರ ರಸ್ತೆಯಲ್ಲಿ ಬಂದ್ರೆ ಜೈನ್ ಸಂಸ್ಥೆ ಇರ್ಬೋದು, ದಯಾನಂದ ಸಾಗರ್ ಇರ್ಬೋದು. ದಯಾನಂದ ಸಾಗರ್ ಸಂಸ್ಥೆ ಹೊಸದಾಗಿ ಇಲ್ಲಿ ಕಟ್ಟಡ ಕಟ್ಟಿದಾಗ ನೋಡಿದಾಗ ಎಲ್ಲೋ ಹೊರಗಡೆ ಎಲ್ಲೋ ಹೋದಂಗೆ ಕಾಣ್ತದೆ. ಇದು ಆರ್ಮಿ ಸಂಸ್ಥೆಯವರು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಶ್ರೀಕಂಠ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಬಹಳ ಹಿಂದೆ ಸೊಸೈಟಿಗಳು ಏನು ಈ ರೀತಿ ರೂರಲ್ ಎಜುಕೇಶನ್ ಸೊಸೈಟಿ ಅಂತಕ್ಕಂಥ ಹೆಸರಿನಲ್ಲಿ ನಮ್ಮ ದಕ್ಷಿಣ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು 70, 80, 100 ವರ್ಷಗಳ ಮುಂಚೆನೆ ಆ ಭಾಗದಲ್ಲಿ ಇರ್ತಕ್ಕಂಥ ಮಹಾನುಭಾವರು ಇಂತಹ ಸಂಘಗಳ ಜಾತಿ ಹೆಸರಲ್ಲಿ ಮತ್ತೊಂದು ಹೆಸರಲ್ಲಿ ಸ್ಥಾಪನೆ ಮಾಡಿ ಅವರು ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ನಾನು ಹೆಸರುಗಳನ್ನ, ಆ ಸಂಸ್ಥೆಗಳ ಹೆಸರನ್ನ ತಿಳ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಇವತ್ತು ದೊಡ್ಡ ಮಟ್ಟದಲ್ಲಿ ಅಲ್ಲಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳು, ತಾಂತ್ರಿಕ ಸಂಸ್ಥೆಗಳು ಮತ್ತು ಬೇರೆ ಬೇರೆ ರೀತಿ ಇವತ್ತು ಯಾವುದು ಪ್ರಪಂಚದಲ್ಲಿ ಬಹಳ ವೇಗವಾಗಿ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆಗೆ ಅನುಗುಣವಾಗಿ ಇವತ್ತು ಅಲ್ಲಿ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಪಂಚದ ವ್ಯಾಪ್ತಿಯಲ್ಲಿ ಹೆಸರು ಗಳಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಂತ ಈ ಸಂದರ್ಭದಲ್ಲಿ ಈಗ ಮಠಮಾನ್ಯಗಳು ಕೂಡ ಅವರು ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಶ್ರೀಕಂಠ ಅವರು ಹೇಳಿದಾಗೆ ಈ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕನಕನಹಳ್ಳಿಯಾಗಿ ಇವತ್ತು ಕನಕಪುರವಾಗಿರ್ತಕ್ಕಂಥ ಈ ಒಂದು ಜಾಗದಲ್ಲಿ 20 ಎಕರೆಗಿಂತ ಹೆಚ್ಚು ಸ್ಥಳವನ್ನ ಇವತ್ತು ಇದಕ್ಕೆ ಅಂದಿನ ಕಾಲದಲ್ಲಿ ದಾನಿಗಳಿಂದ ಪಡೆದು ಇಂಥ ಒಂದು ಉನ್ನತ ಉತ್ಕೃಷ್ಟವಾದಂತಹ ಒಂದು ವಿದ್ಯಾಸಂಸ್ಥೆಯನ್ನ ಯಾವುದೇ ರೀತಿ ಬಡ ಮಕ್ಕಳಿಗೆ ಹೊರೆಯಾಗದ ರೀತಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಇವತ್ತು ಮೆಚ್ಕೋಬೇಕಾದಂತಹ ವಿಚಾರ. ಮತ್ತು ಇದನ್ನ ಬೆಳೆಸಬೇಕು, ಮತ್ತಷ್ಟು ನೂರಾರು ವರ್ಷ ಈ ಸಂಸ್ಥೆ ಮತ್ತಷ್ಟು ಎತ್ತರಕ್ಕೆ ಬೆಳಿಬೇಕು, ಮತ್ತಷ್ಟು ಮೈಲುಗಳನ್ನ ಸಾಧನೆ ಮಾಡಲಿಕ್ಕೆ ಅವಕಾಶ ಆಗ್ಬೇಕು ಅಂತಕ್ಕಂಥದ್ದನ್ನ ನಮ್ಮೆಲ್ಲರ ಉದ್ದೇಶ. ಆ ಕಾರಣದಿಂದ ಶ್ರೀಕಂಠ ಅವರು ನನಗೆ ಬಹಳ ಹಿಂದೆ ಬಹಳ ವರ್ಷಗಳ ಸ್ನೇಹಿತರು. ನಮ್ಮಿಬ್ಬರಿಗೂ ಸ್ನೇಹಕ್ಕೆ ಕಾರಣ ನನ್ನ ಗೆಳೆಯ ಇವತ್ತು ನಮ್ಮ ಜೊತೆ ಇಲ್ಲ. ಲೋಕಸಭಾ ಸದಸ್ಯರಾಗಿದ್ದರು, ಶಾಸಕರಾಗಿದ್ದಂತ ಆರ್ ಧ್ರುವನಾರಾಯಣ ಅವರು, ಅವರ ಮುಖಾಂತರ ಶ್ರೀಕಂಠ ಅವರ ಪರಿಚಯ ಆಯಿತು. ನಿರಂತರ ನಾವು 21 ವರ್ಷಗಳ ನನ್ನ ರಾಜಕೀಯ ಒಡನಾಟದಲ್ಲಿ ಶ್ರೀಕಂಠ ಅವರು ಧ್ರುವನಾರಾಯಣ ಅವರ ಜೊತೆಯಲ್ಲಿ ಮತ್ತು ಹಲವಾರು ಬಾರಿ ನಾವು ಅವರನ್ನ ನಿರಂತರ ರಾಜಕೀಯ ರಾಜಕೀಯೇತರ ಚರ್ಚೆಗಳು ಮತ್ತು ನಾನು ಅವರ ಸಂಸ್ಥೆಯಲ್ಲಿ ನಾನು ನಮ್ಮ ತೋಟಕ್ಕೆ ಬಯೋಪೆಸ್ಟ್ ಸಂಸ್ಥೆ ಮುಖಾಂತರ ಏನು ಮಾವಿನ ಹಣ್ಣು ಕಾಲದಲ್ಲಿ ಲ್ಯೂರ್ಸ್ ಅನ್ನ ಏನು ಫ್ರೂಟ್ ಫ್ಲೈಗೆ ಲೂರ್ಸ್ ಅನ್ನ ಅವ್ರ ಹತ್ರ ಖರೀದಿ ಮಾಡ್ತಾ ಇದ್ದೆ. ಈ ವರ್ಷ ಖರೀದಿ ಮಾಡಲಿಲ್ಲ. ಈ ವರ್ಷ ಅದೇನೋ ಹೊಸದಾಗಿ ಏನೋ ಬೇರೆ ತೋಟಗಾರಿಕೆ ಇಲಾಖೆಯವರು ಏನೋ ಬೇರೆ ಏನೋ ಕೊಟ್ಟಿದ್ದಾರೆ, ಒಂದು ಲಿಕ್ವಿಡ್ ಇದರಲ್ಲಿ ಬಾಟ್ಲಲ್ಲಿ ಇರುವಂಥದ್ದು. ಅದು ಮೇಲು ಫಿಮೇಲ್ ಫ್ಲೈ ಅನ್ನ ಅಟ್ರಾಕ್ಟ್ ಮಾಡುತ್ತೆ, ಎರಡನ್ನೂ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳಿ ಅದನ್ನ ನಾವು ಪ್ರಯತ್ನ ಮಾಡಿದ್ವಿ. ನಮಗೇನು ಅಂತ ಈ ಸತಿ ಮಾವು ಅಷ್ಟು ಒಳ್ಳೆ ಇಳುವರಿ ಇಲ್ಲ. ಈ ಸತಿ 3 ವರ್ಷದಿಂದ ಇಲ್ಲ, ಇಲ್ಲ 3 ವರ್ಷದಿಂದ ನಮ್ಮ ತೋಟದಲ್ಲಿ ಇಲ್ಲ. ಆ ಒಂದು ಸಂಬಂಧನೂ ನಮಗೆ ಇತ್ತು. ಆದ್ರೆ ಶ್ರೀಕಂಠ ಅವರು ನಿರಂತರವಾಗಿ ನಮ್ಮ ಜೊತೆ ಇದ್ದಾರೆ. ಅವರು ನನಗೆ ಒಬ್ಬರನ್ನ ಪರಿಚಯ ಮಾಡಿದ್ರು, ವಾದ್ವಾನಿ ಸಂಸ್ಥೆಯ ಮುಖ್ಯಸ್ಥರನ್ನ ಅವರೊಬ್ಬರನ್ನ ನನಗೆ ಕರ್ಕೊಂಡ್ಬಂದು ಒಂದಿನ ಫೋನ್ ಮಾಡಿ ಹೇಳಿದ್ರು, ಇವರು ಒಳ್ಳೆ ಫಿಲಾಂಥ್ರಪಿಸ್ಟ್, ಒಳ್ಳೆ ಕೆಲಸ ಮಾಡ್ತಾರೆ, ಇವರ ಉಪಯೋಗ.